ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ರೇಷನ್ ಕಾರ್ಡ್ ಇರುವಂಥವ್ರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವ ಮಾಹಿತಿ ಆಗಿರುತ್ತೆ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ರೇಷನ್ ಕಾರ್ಡ್ ಇರೋ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ವಾಚ್ ಮಾಡಿ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ರೇಷನ್ ಕಾರ್ಡ್ ಇರುವವ್ರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ ಮಾಹಿತಿ ಇದು. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ರೇಷನ್ ಕಾರ್ಡ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ನಿಮಗೂ ಕೂಡ ಗೊತ್ತೇ ಇದೆ. ನೀವು ಎಲ್ಲೇ ಹೋದ್ರೂ ಕೂಡ ಇವಾಗ ರೇಷನ್ ಕಾರ್ಡ್ಗಳನ್ನ ಕೇಳ್ತಾರೆ. ಇವಾಗ ಏನಾದರೂ ಸಬ್ಸಿಡಿ ಲೋನ್ಗಳನ್ನ ತೊಗೋಬೇಕು ಅಂತಂದ್ರೂ ಕೂಡ ರೇಷನ್ ಕಾರ್ಡ್ಗಳು ಬೇಕು. ಮತ್ತು ಹಾಸ್ಪಿಟಲ್ಗೆಲ್ಲಾದರೂ ತುಂಬ ಖರ್ಚಾಗುವಂಥ ಟ್ರೀಟ್ಮೆಂಟ್ನ ತೊಗೋತೀವಿ, ಈಗ ದೊಡ್ಡ ಆಪ್ರೇಷನ್ ಏನಾದ್ರು ಮಾಡಿಸ್ಬೇಕಂದ್ರೆ ರೇಷನ್ ಕಾರ್ಡ್ ಇದ್ದರೆ ಫ್ರೀ ಆಗಿರುತ್ತೆ ಅಂತ ನಿಮಗೆ ಗೊತ್ತು. ಜೊತೆಗೆ ಈಗ ಹಾಸ್ಪಿಟಲಲ್ಲೇ ಕೂಡ M R I scan, C T ಸ್ಕ್ಯಾನಿಗೆಲ್ಲ ರೇಷನ್ ಕಾರ್ಡ್ ಇದ್ದರೆ ಫ್ರೀ ಮಾಡಿದ್ದಾರೆ. ಸೊ ಈ ರೇಷನ್ ಕಾರ್ಡು ತುಂಬಾ ಹೆಲ್ಪ್ ಆಗುತ್ತೆ. ಪ್ರತಿಯೊಬ್ಬರು ಸಾಮಾನ್ಯ ಒಬ್ಬ ಮನುಷ್ಯನ ಜೀವನದಲ್ಲಿ ರೇಷನ್ ಕಾರ್ಡ್ ತುಂಬಾ ಹೆಲ್ಪ್ ಆಗ್ತಾ ಇದೆ. ಸೊ ಇವಾಗ ಎರಡು ಮೂರು ತಿಂಗಳಿಂದ ನೀವು ನೋಡಿರ್ಬೋದು, ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇತ್ತು ಸರ್ಕಾರ. ಅಂದರೆ ಕಂಪ್ಲೀಟ್ ಕ್ಯಾನ್ಸಲ್ ಮಾಡ್ತಾ ಇರಲಿಲ್ಲ, ಬಿ ಪಿ ಎಲ್ ರೇಷನ್ ಕಾರ್ಡಿಂದ ಎ ಪಿ ಎಲ್ಲಿಗೆ ಕನ್ವರ್ಟ್ ಮಾಡ್ತಾ ಇತ್ತು. ಬಟ್ ಜನಗಳು ತೀವ್ರ ಆಕ್ರೋಶನ ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿದ್ರು. ಇವಾಗ ರೇಷನ್ ಕಾರ್ಡ್ ಕ್ಯಾನ್ಸಲೇಷನ್ಗೆ ಒಂದಿಷ್ಟು ಮಾನದಂಡಗಳನ್ನು ಕೂಡ ಹೇಳಿದರು. ವೈಟ್ ಬೋರ್ಡ್ ಕಾರ್ ಇರೋಂಗಿಲ್ಲ, ಸಿಟಿನಲ್ಲಿ ಮನೆ ಇಷ್ಟು ಚದರ ಅಡಿಗಿನ ಜಾಸ್ತಿ ಇರೋಂಗಿಲ್ಲ, ಭೂಮಿನೂ ಕೂಡ ಅಷ್ಟೇ ಏಳು ಹೆಕ್ಟೇರ್ಗಿನ ಜಾಸ್ತಿ ಇರೋ ಆಗಿಲ್ಲ. ಸೊ ಈ ರೀತಿ ಸುಮಾರು ಕಂಡೀಷನ್ಸ್ನ ಹಾಕಿದ್ರು. ಟ್ಯಾಕ್ಸ್ ಪೇ ಮಾಡೋಗಿಲ್ಲ, ಜಿ ಎಸ್ ಟಿ ಪೇ ಮಾಡೋಗಿಲ್ಲ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ಏನಾಗ್ತಿತ್ತು ಅಂತಂದರೆ, ಇವಾಗ ಒಂದು ಕಾರ್ ಇದೆ ಅಂತ ಮಾತ್ರಕ್ಕೆ ಎಲ್ಲರೂ ಕೂಡ ಶ್ರೀಮಂತರಾಗೋದಿಲ್ಲ ಅಲ್ವಾ. ಇವಾಗ ಒಂದು ಕಾರ್ ಇದೆ ಅಂತಂದರೆ ಅವರು ಬೀದಿ ಬದಿ ವ್ಯಾಪಾರನೇ ಮಾಡ್ತಾ ಇರ್ತಾರೆ. ಫಾರ್ ಎಕ್ಸಾಂಪಲ್ ರೋಡ್ ಸೈಡಲ್ಲಿ ತರಕಾರಿನೇ ಮಾರ್ತಾ ಇರ್ತಾರೆ, ಹೂವು ಹಣ್ಣನ್ನೇ ಮಾರ್ತಾ ಇರ್ತಾರೆ. ಅವರು ಒಂದು ಚಿಕ್ಕ ಕಾರನ್ನೇ ಇಟ್ಕೊಂಡಿರ್ತಾರೆ, ಒಂದು ಎರಡು ಲಕ್ಷದ್ದು. ಇವಾಗೇನು ಎರಡು ಲಕ್ಷಕ್ಕೆಲ್ಲ ಒಂದು ಚಿಕ್ಕ ಕಾರ್ಗಳು ಸಿಗ್ತಾವಲ್ವಾ, ಶೋರೂಮ್ದೇ ತೊಗೋಬೇಕಂತೇನಿಲ್ಲ, ಸೆಕೆಂಡ್ಸ್ ತಗೊಂಡ್ರು ಒಂದು ಎರಡು ಲಕ್ಷಕ್ಕೆಲ್ಲ ಸಿಕ್ಬಿಡುತ್ತೆ. ಸೊ ಅಂಥ ಚಿಕ್ಕ ಕಾರ್ಗಳನ್ನು ಕೂಡ ಇಟ್ಕೊಂಡಿರ್ತಾರೆ. ಬಟ್ ಅವರಿಗೆ ಇರೋದಕ್ಕೆ ಮನೇನೂ ಕೂಡ ಇರೋದಿಲ್ಲ, ಜಮೀನು ಇರೋದಿಲ್ಲ, ಆಸ್ತಿ ಇರೋದಿಲ್ಲ, ಏನೂ ಇರೋದಿಲ್ಲ. ಒಂದು ಕಾರ್ ಇಟ್ಕೊಂಡಿರ್ತಾರೆ, ಹೇಗೋ ಬಾಡಿಗೆ ಮನೇಲಿ ಇಟ್ಕೊಂಡು ಬೀದಿ ಬದಿ ಏನೋ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಸೊ ಅಂಥವರ ರೇಷನ್ ಕಾರ್ಡ್ಗಳೆಲ್ಲ ಕ್ಯಾನ್ಸಲ್ ಮಾಡಿದ್ರು. ಇವಾಗ ಏನು ಮೂರು ನಾಲ್ಕು ಮೂರು ತಿಂಗಳಿಂದ ಸುಮಾರು ಒಂದು ಎಂಟು ಲಕ್ಷದವರೆಗೂ ಕೂಡ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರಲ್ವಾ. ಆ ಟೈಮಲ್ಲಿ ಜನಗಳು ತುಂಬಾ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ರು. ನಾವು ಮನೆ ಕೆಲಸ ಮಾಡ್ತೀವಿ, ಕೂಲಿ ಕೆಲಸ ಮಾಡ್ತೀವಿ, ರೋಡ್ ಸೈಡ್ ವ್ಯಾಪಾರ ಮಾಡ್ತೀವಿ, ನಮ್ಮ ಕಾರ್ಡ್ಗಳನ್ನೆಲ್ಲ ಕ್ಯಾನ್ಸಲ್ ಮಾಡಿದ್ರಲ್ಲ ಅಂತ ಹೇಳ್ಬಿಟ್ಟು ಜನಗಳು ತುಂಬಾ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ರು. ಸೊ ಅದಕ್ಕೆ ವಿರೋಧ ಪಕ್ಷದವರು ಕೂಡ ಸಪ್ ಸಪೋರ್ಟ್ ಮಾಡ್ತಾ ಇದ್ರು ಅವ್ರುಗಳಿಗೆ, ಈ ರೀತಿ ಕ್ಯಾನ್ಸಲ್ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಸರ್ಕಾರ. ಅವಾಗ ಏನು ಮಾಡ್ತು ಸರ್ಕಾರ, ಎಚ್ಚೆತ್ಕೊಂಡು ಅಂಥವ್ರದ್ದೆಲ್ಲ ಬೇಡ, ಇವಾಗ ಏನು ಬಿ ಪಿ ಎಲ್ಲಿಂದ ಎ ಪಿ ಎಲ್ಲಿಗೆ ಅಂಥವ್ರದ್ದೆಲ್ಲ ಕನ್ವರ್ಟ್ ಆಗಿದೆ, ಅವ್ರದನ್ನ ಮತ್ತೆ ಈ ಬಿ ಪಿ ಎಲ್ ಆಗಿ ಮಾಡಿ ಅಂತ ಹೇಳ್ಬಿಟ್ಟು ತಿಳಿಸ್ತು ಆಹಾರ ಇಲಾಖೆಗೆ. ಅವಾಗ ಮತ್ತೆ ಯಾರ್ದೆಲ್ಲ ಎ ಪಿ ಎಲ್ ಆಗಿತ್ತು ಮತ್ತೆ ಅವ್ರದ್ದು ಬಿ ಪಿ ಎಲ್ ಆಯಿತು. ಆಮೇಲೆ ಕೇವಲ ಟ್ಯಾಕ್ಸ್ ಪೇಯರು ಮತ್ತು ಜಿ ಎಸ್ ಟಿ ಪೇಯರು ಮತ್ತು ಸರ್ಕಾರಿ ನೌಕರರು ಮಾತ್ರನೇ ಕ್ಯಾನ್ಸಲ್ ಮಾಡಬೇಕಂತ ಹೇಳ್ಬಿಟ್ಟು ಸರ್ಕಾರ ಆದೇಶನ ಕೊಡ್ತು. ಸೊ ಅದೇ ರೀತಿಯಾಗಿ ಈಗ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಿರೋರು, ಜಿ ಎಸ್ ಟಿ ಪೇ ಮಾಡ್ತಾ ಇರೋರು, ಜೊತೆಗೆ ಸರ್ಕಾರಿ ನೌಕರರು ಮಾತ್ರನೇ ಕ್ಯಾನ್ಸಲ್ ಮಾಡಿ ಅವ್ರದನ್ನ ಬಿ ಪಿ ಎಲ್ಲಿಂದ ಎ ಪಿ ಎಲ್ಲಿಗೆ ಕನ್ವರ್ಟ್ ಮಾಡಿದರು. ಸೊ ಇವಾಗ ಅದನ್ನು ಮತ್ತೆ ಪ್ರೊಸೆಸ್ನ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ ಸರ್ಕಾರ. ಇವಾಗ ಮತ್ತೆ ಹೊಸದಾಗಿ ಏನು ಮಾನದಂಡಗಳನ್ನ ಹೇಳಿಲ್ಲ.
ಇವಾಗ ಜಿಲ್ಲಾವಾರು ಕ್ಯಾನ್ಸಲ್ ಮಾಡಬೇಕು, ಗ್ರಾಮ ಮಟ್ಟದಲ್ಲೇ ಕ್ಯಾನ್ಸಲ್ ಮಾಡ್ಬೇಕಂತ ಹೇಳ್ಬಿಟ್ಟು ಸರ್ಕಾರ ತೀರ್ಮಾನ ಮಾಡಿದೆ. ಅಂದರೆ ಯಾವ ರೀತಿಯಾಗಿ ಅಂತ ಹೇಳ್ಬಿಟ್ಟು ನಾನು ಇವಾಗ ತಿಳಿಸ್ತೀನಿ ನೋಡಿ. ಇವಾಗ ಫಾರ್ ಎಕ್ಸಾಂಪಲ್ ಒಂದು ಡಿಸ್ಟಿಕಲ್ಲಿ ಎಷ್ಟು ಜನ ಇರ್ತಾರೆ, ಅಲ್ಲಿ ಎಷ್ಟು ಜನ ರೇಷನ್ ಕಾರ್ಡ್ಗಳನ್ನ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡಿದ್ದಾರೆ, ಅಲ್ಲಿ ಆ ಜಿಲ್ಲೆನಲ್ಲಿ ಎಷ್ಟು ಪರ್ಸೆಂಟ್ ಬಡತನ ರೇಖೆ ಇದೆ, ಅದ್ರ ಬಗ್ಗೆ ಸರ್ವೆ ಮಾಡಿ ಇವಾಗ ಸರ್ಕಾರ ಆ ಒಂದು ಲೀಸ್ಟನ್ನ ಬಿಟ್ಟಿದೆ. ಸೊ ಅದ್ರ ಪ್ರಕಾರ ಇವಾಗ ನಾವು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಹೇಳೋಕ್ಕಾಗಲ್ಲ ಯಾರ್ದು ಮತ್ತೆ ಯಾರ್ದೆಲ್ಲ ಕ್ಯಾನ್ಸಲ್ ಆಗುತ್ತೆ ಯಾರ್ದೆಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು. ಕಂಪ್ಲೀಟಾಗಿ ಜಿ ಎಸ್ ಟಿ ಪೇ ಮಾಡೋರು, ಟ್ಯಾಕ್ಸ್ ಪೇ ಮಾಡೋರು ಮತ್ತು ಸರ್ಕಾರಿ ನೌಕರರು ಮಾತ್ರ ಕಂಪ್ಲೀಟಾಗಿ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇವಾಗ ಗ್ಯಾರಂಟಿ ಯೋಜನೆಗಳು ಬೇರೆ ಕೊಡ್ತಾ ಇದ್ದಾರೆ, ಸರ್ಕಾರಕ್ಕೆ ತುಂಬಾ ಹೊರೆ ಆಗಿದೆ. ಸೊ ಅದು ಒಂದು ಕಾರಣ ಇದ್ರೂ ಇರ್ಬೋದು. ಹಾಗಾಗಿ ಇವಾಗ ತಿಳಿಸ್ತೀನಿ ನೋಡಿ. ಈಗ B P L ration card ಇರುವಂಥವ್ರು ಜಿಲ್ಲೆಗಳ B P L ration card ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು ಜಿಲ್ಲಾ ಆಡಳಿತನೇ, ಅಂದರೆ ಆ ಜಿಲ್ಲಾ ಆಡಳಿತನೇ ಈ ಒಂದು ಮಾಹಿತಿನ ಕೊಟ್ಟಿರೋದು. ಇವಾಗ ಫಾರ್ ಎಕ್ಸಾಂಪಲ್ ಮಂಡ್ಯ ಜಿಲ್ಲೆ ತಗೊಳ್ಳೋದಾದರೆ ಅಲ್ಲಿ ಜನಸಂಖ್ಯೆ ಬಂದು ಹದಿನಾರು ಲಕ್ಷದ ತೊಂಬತ್ತೆರಡು ತೊಂಬತ್ತೆರಡು ಸಾವಿರ ಹದಿನಾರು ಪಾಯಿಂಟ್ ತೊಂಬತ್ತೆರಡು ಲಕ್ಷ ರೇಷನ್ ಕಾರ್ಡ್ಗಳಿದೆ. ಬಟ್ ಅಲ್ಲಿ B P L ration card ಹೊಂದಿರುವವರ ಸಂಖ್ಯೆ ಹದಿನೈದು ಲಕ್ಷ ಹದಿನೈದು ಪಾಯಿಂಟ್ ಮೂವತ್ತ್ಮೂರು ಲಕ್ಷ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಹೊಂದಿದ್ದಾರೆ. ಸೊ ಅಲ್ಲಿ ಬಡತನ ಪ್ರಮಾಣ ಎಷ್ಟಿದೆ ಅಂತಂದರೆ ಎರಡು ಪಾಯಿಂಟ್ ನಲವತ್ತೇಳು ಪರ್ಸೆಂಟ್ ಮಾತ್ರನೇ ಬಡತನ ರೇಖೆ ಇರೋದು. ಸೊ ಇಲ್ಲಿ ಜಿಲ್ಲಾ ಆಡಳಿತ ಇದನ್ನ ಕೊಟ್ಟಿದೆ, ಈ ಒಂದು ಇನ್ಫಾರ್ಮೇಷನ್ನ ಕೊಟ್ಟಿರೋದು ಅಲ್ಲಿ ಸರ್ವೆ ಮಾಡಿ. ಅಂದರೆ ಇಲ್ಲಿ ಬಡತನ ರೇಖೆಗಿನ ಕೆಳಗಿರುವವರ ಸಂಖ್ಯೆ ಕೇವಲ ಎರಡು ಪಾಯಿಂಟ್ ನಲವತ್ತೇಳು ಪರ್ಸೆಂಟ್ ಅಷ್ಟೇ. ಆದರೆ ಇಲ್ಲಿ ರೇಷನ್ ಕಾರ್ಡ್ ಹೊಂದಿರುವವರ ಸಂಖ್ಯೆ ಹದಿನೈದು ಪಾಯಿಂಟ್ ಮೂವತ್ತ್ಮೂರು ಲಕ್ಷ ರೇಷನ್ ಕಾರ್ಡ್ಗಳನ್ನ ಹೊಂದಿರ್ತಾರೆ. ಸೊ ಇವಾಗ ಅದನ್ನೆಲ್ಲ ಕನ್ಸಿಡರ್ ಮಾಡಿ ಎಷ್ಟು ಸಾಧ್ಯನೋ ಅಷ್ಟು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ತೀರ್ಮಾನನ ತಗೊಂಡಿದೆ. ಇದು ಇವತ್ತು ಲೇಟೆಸ್ಟಾಗಿ ಬಂದಿರುವಂಥ ಅಪ್ಡೇಟು. ಇನ್ನು ರಾಮನಗರಕ್ಕೆ ನೋಡೋದಾದರೆ ಅಲ್ಲೂ ಕೂಡ ಅಷ್ಟೇ ಹತ್ತು ಪಾಯಿಂಟ್ ನಲ್ವತ್ತೊಂಬತ್ತು ಲಕ್ಷ ಜನ ಇದ್ದಾರೆ. ಆದರೆ ಬಿ ಪಿ ಎಲ್ ಕಾರ್ಡ್ ಹೊಂದಿರುವವರ ಸಂಖ್ಯೆ ಒಂಬತ್ತು ಪಾಯಿಂಟ್ ಇಪ್ಪತ್ತೊಂಬತ್ತು ಲಕ್ಷ ಜನ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಹೊಂದಿದ್ದಾರೆ. ಅಲ್ಲಿ ಬಡತನ ಪ್ರಮಾಣ ಬಂದು zero point eighty eight eighty eight percent ಬಡತನ ರೇಖೆ ಇದೆ. ಅಲ್ಲಿ ಜಿಲ್ಲಾಡಳಿತನೇ ಈ ಒಂದು ಮಾಹಿತಿನ ಕೊಟ್ಟಿದೆ. ಇನ್ನು ಹಾಸನ ನೋಡೋದಾದರೆ ಹದಿನಾರು ಪಾಯಿಂಟ್ ಎಂಬತ್ತೆರಡು ಲಕ್ಷ ಜನಗಳಿದ್ದಾರೆ. ಅಲ್ಲಿ ರೇಷನ್ ಕಾರ್ಡ್ ಹೊಂದಿರುವವರ ಸಂಖ್ಯೆ ಹದಿನಾಲ್ಕು ಪಾಯಿಂಟ್ ಅರವತ್ತೊಂದು ಪರ್ಸೆಂಟಷ್ಟು ಜನರು ಇಲ್ಲಿ ರೇಷನ್ ಕಾರ್ಡ್ಗಳನ್ನ ಹೊಂದಿದ್ದಾರೆ. ಇಲ್ಲಿ ಅಲ್ಲಿ ಬಡತನ ರೇಖೆ ನೋಡೋದಾದರೆ ಎರಡು ಪಾಯಿಂಟ್ ನಲವತ್ತ್ಮೂರು ಪರ್ಸೆಂಟ್ ಬಡತನ ರೇಖೆ ಇದೆ ಅಂತ ಹೇಳ್ಬಿಟ್ಟು ಹಾಸನ ಜಿಲ್ಲಾಡಳಿತನೂ ಕೂಡ ಕೊಟ್ಟಿದೆ. ಇನ್ನು ರಾಮನಗರ ನೋಡೋದಾದರೆ ಒಂಬತ್ತು ಪಾಯಿಂಟ್ ತೊಂಬತ್ತೇಳು ಪರ್ಸೆಂಟ್ ಒಂಬತ್ತು ಪಾಯಿಂಟ್ ತೊಂಬತ್ತೇಳು ಲಕ್ಷ ಜನ ಇದ್ದಾರೆ. ಅಲ್ಲಿ ರೇಷನ್ ಕಾರ್ಡ್ ಹೊಂದಿರುವವರ ಸಂಖ್ಯೆ ಎಂಟು ಪಾಯಿಂಟ್ ಅರವತ್ತಾರು ಲಕ್ಷ ಜನ ರೇಷನ್ ಕಾರ್ಡ್ಗಳನ್ನ ಹೊಂದಿದ್ದಾರೆ. ಇನ್ನು ಅಲ್ಲಿ ಬಡತನ ರೇಖೆ ನೋಡೋದಾದರೆ ಐದು ಪಾಯಿಂಟ್ ಒಂದು ಐದು ಪರ್ಸೆಂಟ್ ಅಷ್ಟು ಬಡತನ ರೇಖೆಗಿನ್ನ ಕೆಳಗಿದ್ದಾರೆ. ಇನ್ನು ತುಮಕೂರು ಕೂಡ ಅಷ್ಟೇ, ಅಲ್ಲಿ ಇಪ್ಪತ್ತೈದು ಪಾಯಿಂಟ್ ಐವತ್ತೊಂದು ಲಕ್ಷ ಜನ ಇದ್ದಾರೆ. ಅದರಲ್ಲಿ ಇಪ್ಪತ್ತೊಂದು ಪಾಯಿಂಟ್ ಎಂಬತ್ತೆಂಟು ಸಾವಿರ ಜನ ರೇಷನ್ ಕಾರ್ಡ್ಗಳನ್ನ ಹೊಂದಿದ್ದಾರೆ. ಇನ್ನು ಅಲ್ಲಿ ಬಡತನ ರೇಖೆ ನೋಡೋದಾದರೆ ನಾಲ್ಕು ಪಾಯಿಂಟ್ ಅರವತ್ತೊಂಬತ್ತು ಪರ್ಸೆಂಟ್ ಅಷ್ಟು ಬಡತನ ರೇಖೆ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇವಾಗ ಹಾವೇರಿ ನೋಡೋದಾದರೆ ಹದಿನಾರು ಪಾಯಿಂಟ್ ಅರವತ್ತ್ಮೂರು ಲಕ್ಷ ಜನ ಇದ್ದಾರೆ. ಅಲ್ಲಿ ರೇಷನ್ ಕಾರ್ಡ್ ಹೊಂದಿರುವವರ ಸಂಖ್ಯೆ ಹದಿನಾಲ್ಕು ಪಾಯಿಂಟ್ ಜೀರೋ ಐದು ಲಕ್ಷ ಜನ ರೇಷನ್ ಕಾರ್ಡ್ಗಳನ್ನ ಹೊಂದಿದ್ದಾರೆ. ಇನ್ನು ಹನ್ನೊಂದು ಪಾಯಿಂಟ್ ಮೂವತ್ತೆಂಟು ಪರ್ಸೆಂಟಷ್ಟು ಬಡತನ ರೇಖೆಗಿನ್ನ ಕೆಳಗಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಈ ರೀತಿ ಪ್ರತಿ ಜಿಲ್ಲೆಗಳಿಗೂ ಕೂಡ ಜಿಲ್ಲಾವಾರು ಜಿಲ್ಲಾಡಳಿತ ಸರ್ಕಾರಕ್ಕೆ ಆ ಮಾಹಿತಿನ ನೀಡಿದೆ. ಇಷ್ಟು ಜನ ಇದ್ದಾರೆ, ಇಷ್ಟು ರೇಷನ್ ಕಾರ್ಡ್ಗಳನ್ನ ಹೊಂದಿದ್ದಾರೆ, ಬಡತನ ರೇಖೆಗಿನ್ನ ಕೆಳಗಿರುವವರು ಇಷ್ಟು ಜನ ಅಂತ ಹೇಳ್ಬಿಟ್ಟು ಇವಾಗ ಜಿಲ್ಲಾವಾರು ಕೊಟ್ಟಿದ್ದಾರೆ ಲೀಸ್ಟನ್ನು. ಸೊ ಅದ್ರ ಪ್ರಕಾರ ಇವಾಗ ಆಹಾರ ಇಲಾಖೆ ಏನು ಮಾಡುತ್ತೆ ಅಂದರೆ ರೇಷನ್ ಕಾರ್ಡ್ಗಳನ್ನ ಪರಿಷ್ಕರಣೆನ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಆಲ್ಮೋಸ್ಟ್ ನಾಳೆಯಿಂದನೇ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಾಳೆಯಿಂದನೇ ಕ್ಯಾನ್ಸಲ್ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಅಂದರೆ ಇವಾಗ ಸರ್ಕಾರ ಹೇಳ್ತಾ ಇರೋದು ಏನಂತಂದರೆ, ಇವಾಗ ಈ ಶ್ರೀಮಂತರಿದ್ದವರು ಕೂಡ ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡಿದ್ದಾರೆ, ಬಡವರಿದ್ದವರು ಕೂಡ ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡಿದ್ದಾರೆ. ಹೇಳ್ಬೇಕಂದ್ರೆ ಇವಾಗ ಹೆಚ್ಚಾಗಿ ನಮ್ಮ ಕರ್ನಾಟಕದಲ್ಲಿ ತುಂಬ ಚೆನ್ನಾಗಿರೋಂಥವ್ರೆ ಎಲ್ಲರೂ ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಈ ಪರಿಷ್ಕರಣೆ ನಡಿಲೇಬೇಕು. ಇವಾಗ ಗ್ಯಾರಂಟಿ ಯೋಜನೆಗಳನ್ನ ಏನು ಕೊಡ್ತಿದ್ದೀವಲ್ವ, ಅದು ಬಡವರಿಗೆ ಮಾತ್ರನೇ ಸಲ್ಲಬೇಕು ಅಂತ ಹೇಳ್ಬಿಟ್ಟು ಈ ಒಂದು ತೀರ್ಮಾನ ತಗೊಂಡಿರ್ಬೋದು ಅನಿಸುತ್ತೆ. ಲೇಟೆಸ್ಟಾಗಿ ಜಿ ಪರಮೇಶ್ವರ್ ಅವರು ಕೂಡ ಅಪ್ಡೇಟನ್ನು ಕೊಟ್ಟರು ಈ ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ. ಆ ಬಡವರಿಗೆ ಮಾತ್ರ ಅಂತ ಮಾಡಿದ್ದೀವಲ್ವ, ಅದು ಬಡವರಿಗೆ ಮಾತ್ರನೇ ಸಲ್ಲಬೇಕು. ಸೊ ಹಂಗಾಗಿ ಯಾರೆಲ್ಲ ಚೆನ್ನಾಗಿದ್ದೀರಾ, ಅನುಕೂಲಸ್ಥರಾಗಿದ್ದೀರಾ, ಯಾರೆಲ್ಲ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಾ, ಜಿ ಎಸ್ ಟಿ ಕಟ್ತಾ ಇದ್ದೀರಾ, ಅವರೆಲ್ಲ ನೀವಾಗ ನೀವೇ ಹಿಂದೆ ಸರೀರಿ ಅಂತ ಹೇಳ್ಬಿಟ್ಟು ತಿಳಿಸಿರಲ್ವಾ. ಸೊ ಆ ಲೆಕ್ಕದಲ್ಲಿ ನೋಡಿದರೆ ಮೇ ಬಿ ಶ್ರೀಮಂತ್ರದ್ದು ಎಲ್ಲರದು ಕೂಡ ಕ್ಯಾನ್ಸಲ್ ಮಾಡ್ತಾರೆ ಅನ್ಕೋತೀನಿ. ಅಂದರೆ ಕೆಲವೊಂದಿಷ್ಟು ಮಾನದಂಡಗಳನ್ನ ಹೊಸದಾಗಿ ಮತ್ತೆ ಹೇಳ್ಬೋದು, ಅಥವಾ ಹಳೇದೇನಿದೆ ಅದನ್ನೇ ಫಾಲೋ ಮಾಡ್ಬೋದು, ಬಟ್ ಹೇಳೋಕ್ಕಾಗಲ್ಲ. ಇವಾಗ ನಾಳೆಯಿಂದನೇ ರೇಷನ್ ಕಾರ್ಡ್ಗಳನ್ನ ಈ ರೀತಿ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ಇವತ್ತು ಲೀಸ್ಟನ್ನು ಬಿಟ್ಟಿದ್ದಾರೆ. ಅದು ನಿಜವಾಗ್ಲೂ ರೇಷನ್ ಕಾರ್ಡ್ದಾರರಿಗೆ ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇವಾಗ ಎಷ್ಟೋ ಜನ ರೇಷನ್ ಕಾರ್ಡ್ದು ಕೂಡ ಕ್ಯಾನ್ಸಲ್ ಆಗುತ್ತೆ. ಆ ರೇಷನ್ ಕಾರ್ಡು ಎಷ್ಟು ಇಂಪಾರ್ಟೆಂಟ್ ಅಂತ ನಿಮಗೂ ಕೂಡ ಗೊತ್ತೇ ಇದೆ. ಹಾಸ್ಪಿಟಲ್ ಆಗಲಿ, ಸಬ್ಸಿಡಿ ಹಣಗಳು ತಗೊಳ್ಳೋದಾಗಲಿ, ರೈತರಿಗಾಗಲಿ, ಜೊತೆಗೆ ಈಗ ಗ್ಯಾರಂಟಿ ಯೋಜನೆಗಳು ಬೇರೆ ಕೊಡ್ತಾ ಇದ್ದಾರಲ್ಲ, ಸೊ ಅಂಥವರಿಗೆಲ್ಲ ಕೂಡ ತುಂಬಾ ಹೆಲ್ಪ್ ಆಗ್ತಾಯಿತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಸರ್ಕಾರ ಯಾವಾಗ ಯಾವಾಗ ಏನೇನು ಡಿಸಿಷನ್ ತೊಗೊಳುತ್ತೋ ಅದಕ್ಕೆಲ್ಲ ನಾವು ಹೊಂದ್ಕೊಂಡು ಹೋಗಲೇಬೇಕು. ಸೊ ಅದೇ ರೀತಿಯಾಗಿ ಮಾಡ್ತಾ ಇದೆ. ನೋಡೋಣ ಯ ಮತ್ತೆ ಎಷ್ಟು ಜನ ರೇಷನ್, ಎಷ್ಟು ಲಕ್ಷ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾರೆ ಟೋಟಲ್ ನಮ್ಮ ಕರ್ನಾಟಕದಲ್ಲಿ, ಅದ್ರ ಬಗ್ಗೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಇವಾಗ ಸದ್ಯಕ್ಕೆ ರೇಷನ್ ಕಾರ್ಡ್ ತಿದ್ದುಪಡಿಗೆ ಇನ್ನೂ ಕೂಡ ಅವಕಾಶ ಇದೆ. ನೀವೇನೇ ತಿದ್ದುಪಡಿ ಮಾಡಿಸೋದಿದ್ರು ಕೂಡ ಹೆಸರು ಸೇರಿಸೋದಕ್ಕೆ, ಹೆಸರು ತೆಗ್ಸೋದಕ್ಕೆ, ಅಥವಾ ಏನಾದರೂ ಇದು ರೇಷನ್ ತೊಗೋತಿರಲ್ಲ ಆ ಒಂದು ನ್ಯಾಯಬೆಲೆ ಅಂಗಡಿನ ಚೇಂಜ್ ಮಾಡಿಸ್ಕೊಳ್ಳೋದಕ್ಕೆ, ಅಥವಾ ರೇಷನ್ ಕಾರ್ಡಲ್ಲಿ ಏನೇ ತಿದ್ದುಪಡಿ ಮಾಡಿಸೋದಕ್ಕಾದ್ರೂ ಕೂಡ ಕಾಲಾವಕಾಶ ಇದೆ, ಹೋಗಿ ಮಾಡಿಸ್ಕೊಳ್ಳಿ. ಇದ್ರ ಬಗ್ಗೆ ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ಎಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಯಿತು ಅನ್ಕೋತೀನಿ. ಈ ಒಂದು ಮಾಹಿತಿ ನಿಮಗೆ ಕ್ಲಿಯರಾಗಿ ಅರ್ಥ ಆಗಿದ್ರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಆ ವಿಡಿಯೋ ನೋಡಿದಂಥವ್ರೆಲ್ಲರೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ತುಂಬಾ ಇಂಪಾರ್ಟೆಂಟು. ಸೊ ಹಾಗಾಗಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ. Thank you.